ಇದು 850 with pot.
ಎಲ್ಲ ಟೋಟಲ್.
ಟೋಟಲ್.
ಈಗ ಪಾಪ ಚಾರಿಟಿಗೆ ಮಾಡ್ತಾ ಇರೋದು ಇದು JCI ಇದು.
ಹ್ಮ್.
ಫೇಮಸ್ ಬಾಯ್ ಸುಧೀರ್ ಅಣ್ಣ.
ಕರೋ SWAG PARDESI.
Subscribe ಕರೋ.
ಗೈಸ್, ನಾವು ಇವತ್ತು ಬಂದಿದ್ದೇವೆ Power Parba Udupi.
Power Parba Udupi.
ಬನ್ನಿ, ಈಗ ಹೋಗೋಣ ಪವರ್ ಪರ್ಬ ಉಡುಪಿ. ಏನಂಗ ಇದೆ ನೋಡೋಣ.
Yes.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಜನ ಇದ್ದೀವಿ ನಾವೀಗ.
ನಾಲ್ಕು ಜನ ಇದ್ದೇವಲ್ಲ.
ಚಲೋ, ಚಲೋ.
ನಾಲ್ಕು ಜನ ಇದ್ದೇವಲ್ಲ.
ನಾಲ್ಕು ಜನರಿಗೆ 80 ರುಪೀಸ್ ಇದಾರೆ ಬಾ. ಇದು ಟಿಕೆಟ್ ನಿಮ್ಮ ಹತ್ರನೇ ಇರ್ತದಾ ಪರ್ದಕ್ಕೂ? ಬೇಡ ಬೇಡ, ಪರವಾಗಿಲ್ಲ.
3 ದಿವಸ ಇದೆ ಪ್ರೋಗ್ರಾಮ್, ನೋಡುವ ಹೇಗೆ ಆಗ್ತದಂತ.
3 ಡೇಸ್ ಇದು ಈಗ ಪ್ರೋಗ್ರಾಮ್ ಇದೆ. ಆ್ಯಕ್ಚುಲಿ ನಾನೀಗ ಫಸ್ಟ್ ಟೈಮ್ ಬರ್ತಾ ಇರೋದು ಪವರ್ ಪರ್ಬಕ್ಕೆ. ಇಷ್ಟುವರೆಗೆ ನಾನು ಬಂದಿರಲಿಲ್ಲ.
ಇದು ಸೆಟ್ ಉಂಟಲ್ಲ, ಕಲಿಯುಗಮ್ ಅಂತ, ನಮ್ಮ ಇಂದ್ರಾಳಿಯಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡುದು.
ಹೌದಾ?
ಹಾ, ಈ
ಇದು ಪರ್ಬದ್ದು ಎಂಟ್ರಿ ಇದು. ಇದೆಂತ ಮತ್ತೆ ಆಗ್ತಾ ಇರೋದು? ಸೊ ಗೈಸ್, ನೋಡ್ಬೋದು, ಇಲ್ಲಿ ಸ್ಟೇಜ್ ಅಲ್ಲಿ ಪ್ರೋಗ್ರಾಮ್ ಎಲ್ಲ ನಡೀತಾ ಇದೆ. ನಮ್ಮ ವಿವೇಕ್ ಪೈ ಸ್ವಲ್ಪ ಡಂಗಾಗಿದ್ದಾರೆ ಇವತ್ತು.
ಲೆಕ್ಕಾನ್ ಮಾರ್ರೆ.
ಮತ್ತೆ ಸ್ವಲ್ಪ ಪವರ್ ಅಲ್ಲಿ ಬರ್ಬೇಕು ನೀವು. ಪವರ್ ಪರ್ಬಕ್ಕೆ, ಪವರ್ ಪರ್ಬಕ್ಕೆ ಪವರ್ ಇರ್ಬೇಕು ನಿಮಗೆ.
ಹೌದು, ಫುಲ್ ಪವರ್.
ಫುಲ್ ಪವರ್ ಹಂಗ ಆನ್, ಏಕ್ದಮ್ ಆನ್.
Yes sir.
S. ಪಾಪಡ ಎಷ್ಟು ದೊಡ್ಡದಾಗ್ತದೆ ಇದು? ಪಾಪಡ್, ಪಾಪಡ್. ನನಗೆ ಅದು ಚಿಪ್ಸ್ ಅಂತ, ಚಿಪ್ಸ್ ಥರ ಕಾಣ್ತಾ ಇತ್ತು, ಅದಕ್ಕೆ ಚಿಪ್ಸ್ ಅಂತ ಅನ್ಕೊಂಡು. ಎಷ್ಟು ಬೇಕಾದ್ರೆ ಈಗ ಜಾಸ್ತಿ ಟೈಮ್ ನಂಗೆ ಬರುವಾಗ ತಗೋತೇವೆ, ಆಯ್ತಾ?
ನಾವು ವಿಡಿಯೋ.
ಈಗ ನಮಗೆ ಒಂದು ಫ್ರೀ ಒಂದು ಪಾಪಡ್ ಸಿಕ್ಕಿತ್ತು. ಪಾಪಡ್ ಅಂದರೆ ನಾವು ಈಗ ಹೊರಡುವಾಗನೇ ಆ್ಯಕ್ಚುಲಿ 9 ಗಂಟೆ ಆಗಿದೆ. ನಾವು ವಿವೇಕ್ ಪೈ ಕಡೆಯಿಂದ ಸ್ವಲ್ಪ ಲೇಟ್ ಆಯ್ತು.
ಎಂತ ನಾನು ಲೇಟ್ ಮಾಡಿ ನಾನು ಬೇಗ ಬಂದಿದ್ದೇನೆ.
ಅಲ್ಲ, ಈಗ ಹುಡುಕ್ಲಿಕ್ಕೆ ಲೇಟ್ ಆಯ್ತು ಅದು ನನ್ನ ಪ್ರಕಾರ.
ಅವರು ಚೀಚಿ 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 ಮಾಡ್ತಿದ್ರು ನಂಗೆ. ಅರೆ.
ಫೈನ್.
ಎಷ್ಟಿದು ಮೇಡಮ್?
ಪವರ್ ಪರ್ಬ.
ಇದು ತಗೊಳ್ಳುವ ನೆಕ್ಸ್ಟ್.
120. ಇದು 120ಯಾ? ಇದು
ವ್ಲಾಗ್.
ಭೂಜಂಗ. ಅದೇ ಅದೇ ನಮ್ದಿದ ಆರ ಬೂತ್ ಕೂತಿದೆ.
ಕೈ ಸತೆ.
ಭೂತ್ ಜಂಗಲ್.
ಬೂತ್ ಸ್ಟೋರಿ ಶಾಪ್ಸ್ ಎಲ್ಲ ಬಂದಿದೆ.
ನಾವು ಒಂಚೂರು ಬಂದದ್ದು ಬೇಗ ಆಯ್ತಾ ಅಂತ.
ಪರವಾಗಿಲ್ಲ. ಆಕ್ಚುಲಿ ಇವತ್ತು ಸ್ಟಾರ್ಟ್ ಆಗಿದೆ. ಇವತ್ತಿಂದ ಈಗ 2-3 ದಿವಸ ಇದೆ. ಇದು 850 with pot.
ಎಲ್ಲ ಟೋಟಲ್.
ಟೋಟಲ್. ಇದು ಯಾವುದಕ್ಕೆ ಇದು?
ಅದು ಪಾಟ್ ಗಿಟ್ ಇಡ್ಬೋದು ಅದ್ರೊಳಗೆ.
ಪಾಟ್ ಎಲ್ಲ ಇಡ್ಬೋದಾ? Okay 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 so
ಮನೆಯಲ್ಲಿ ವಿಂಡೋಸ್ ಗಿಂಡೋಸ್ ಏನಾದ್ರು ಇದ್ರೆ ಒಂದು ಲೈನ್.
ಹಾಂ ಓಕೆ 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 ಅಚ್ಚಾ ನಮ್ಮರೆ ಥೋಡ ಯೂನಿಕ್. ಇದು ಪ್ರೈಸ್ ಹೇಗೆ ಸರ್? ಹಾಂ, ನಿಮಗೆ ಪ್ರೈಸ್ ಇದ್ರಂಗಿದೆ 499. ಯಾಕಪ್ಪ, ಏನು ವಿಷಯ ಏನು? ನಮಸ್ತೆ ಕಿರಣ್ ಭಾಯ್ ಮಗ.
ಬಿಸಿ.
ವಿಡಿಯೋ.
ತಿಗ್ಗ, bye bye, take care, bye bye.
Vlog ಮಾಡ್ತಾರೆ.
ನಮಸ್ತೆ ಬಾಯ್.
ಮಣಿಪಾಲದ ಫುಲ್ ಫೇಮಸ್ ಬಾಯ್ ಸುಧೀರ್ ಅಣ್ಣ, ಫುಲ್ ಜೋಶ್.
ಒಂದು ಜೋಸ್. ತಿಗ್ಗ ಸುಧೀರಣ್ಣ, ಬಾಯ್ ಬಾಯ್. ಒಂದು ರೌಂಡ್ ಪೋದ್ ಬರ್ಪ. ಮೆನ್ಸ್ ಬಿ ಬೇಕು ಬಾಯ್, ಬೇಕಾ ಎಂತಾದ್ರು?
ದಿಕ್ಕಾಯ್ತಾ
ಎಂತಾದ್ರೆ ಬೇಕಾ ನಿಮಗೆ? ಹಾ.
ನಿಮ್ಗೆ ಎಂತ ತಗೊಳ್ಳುವ?
ನಿಮಗೆ ಏನಾದ್ರು ಪಸಂದ್ ಇದೆಯಾ?
ಹೌದು, ನಂಗೆ ಸುಮಾರು.
ಏನಾದ್ರು ಐಟಮ್ಸ್ ಅಥವಾ ಏನಾದ್ರು ಇದು ಬೇಡ. ಯಾವ್ದು ತಗೊಂಡ್ರೆ ಸಹ 20 ರೂಪಾಯಿ. ನೋಡಿ ಗೈಸ್, 20 ರೂಪಾಯಿ. ಯಾವುದು ಬೇಕಾ ತೆಗಿಬೋದು. ನಿಮಗೆ ಮಸ್ತ್ ಟೈಪ್ ಇದು ಸೀಡ್ಸ್ ಇದೆ. ನಿಮಗೆ ಯಾವ್ದಿದು ಏಕೆ ಬಂತ ಇಸ್ಕೋ ಕುಕುಂಬರ್ ಇದು, ಮತ್ತೆ ಇದೆಂತದ?
ಯಾವುದು ಇದು? ಬ್ರಿಂಜಾಲ್.
ನೀನು ಮಾತಾಡು. ಬಾಯಿಗೆ ಎಂತ ಇಟ್ಟಿದ್ದಾರೆ?
ಆರ್ಗ್ಯಾನಿಕ್ ಕಾಂಪೋಸ್ಟ್ ಇದೆ.
ಇದ್ಯಾವುದು?
Organic compost.
Okay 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 ಇದು ರಸಗೊಬ್ಬರ.
ರಸಗೊಬ್ಬರ.
ಪೊಟ್ಯಾಶ್ ಇದೆ.
ಪೊಟ್ಯಾಶ್ ಅದು ಹೀಟಿಗೆ.
ಇದು ನಿಮಗೆ ಯಾವ್ದಕ್ಕೆ?
ಎರೆಹುಳ ಇದೆಯಾ?
ಇಲ್ಲ, ಪೊಟ್ಯಾಶ್ ಮತ್ತೆ DAP.
ಇದು ಎಷ್ಟಾಗ್ತದೆ ಇದು?
ಇದು 50 ರೂಪಾಯಿ ಒಂದು ಪ್ಯಾಕೆಟ್. ಇದು ಒಂದು 50 ರೂಪಾಯಿ. ಇದು 50 ರೂಪಾಯಿಗೆ ಮೂರು ಇದು.
ಇದು 50 ರೂಪಾಯಿಗೆ ಮೂರು ಅಂದ್ರೆ ನಿಮಗೆ ಒಂದೇ ಟೈಪ್ ಬರ್ತದೆ?
ಇದು ಎಲ್ಲ ಮಿಕ್ಸ್ ಇರುತ್ತೆ.
ಮಿಕ್ಸ್ ಇರ್ತದಾ?
ಪಾಟ್ ಮಿಕ್ಸಿಂಗ್ ಇದೆ, 50ಕ್ಕೆ ಎರಡು.
ಓಕೆ ಓಕೆ ಇದೆಷ್ಟಿದು? ನಮ್ಮ ಅಮ್ಮ ಆನ್ಲೈನಿಂದ ತರಿಸಿದ್ರು ಮೊನ್ನೆ ಇದು.
ಇದು ಬಂದ್ಬಿಟ್ಟು ಆರ್ಗ್ಯಾನಿಕ್ ಬಾಲ್. ಇದು 30 ರೂಪಾಯಿ ಒಂದು ಪ್ಯಾಕೆಟ್, ಎರಡಕ್ಕೆ 50.
ಎರಡಕ್ಕೆ 50.
ಅಂದ್ರೆ ಪಾಟಿಗೆ ಇಡೋದು.
ಆ ಪಾಟಿಗೆ ಇಟ್ಟರೆ ಆಯ್ತು ಆಯ್ತು, ಹೀಗೆ ಪುಡಿ ಮಾಡಿ ಹಾಕ್ಬೋದು.
ಸ್ವಲ್ಪ ಒಂದು ಎರಡು ಮೂರು ಪೀಸ್ ಮಾಡಿ ಇಟ್ಟರೆ ಲಾಂಗ್ ಟೈಮ್ ಇರುತ್ತೆ ಅದು.
ಹೌದಾ?
ಕಂಪೋಸ್ಟ್ ಇರುತ್ತೆ.
ಮತ್ತೆ ನಾವು ತಕೊಂಡು ಬಂದು
ತಕೊಂಡೋಗಿ ಪೆಟ್ ತಿನ್ನೋ ಎಲ್ಲ ಕೆಲಸ. ಏ ಕಾಯ್ಗುಲ ಸರಿ ಅಂತ.
ಅಮೇರಿಕನ್ ಹತ್ತಾನೆ ವಿಚಾರ ನಿಮ್ಗೆ.
ಹತ್ತಾನೆ ಹಾಗೆ.
ಏ, ಇದೆಂತ ಇದು? ಇದು ಇದು
ಇಲ್ಲ ಇಲ್ಲ, ಹ್ಯಾಂಡ್ ಮೇಡ್ ಮಾಡಿರುದೆಲ್ಲ ನನ್ನ ಪ್ರಕಾರ.
ನಿಮ್ ಪ್ರಕಾರ ಎಂತಕ್ಕೆ?
ಇನ್ ಕೈಟ್ ಮಲ್ದಿನತೆ.
Hand made, hand made.
Hand made.
Actually ಇದೆಲ್ಲ hand made.
Linen cotton.
Linen.
Linen cotton hand made ಅಲ್ಲ ಅದು?
ಪೂರ ನೀವೇ ಮಾಡಿದ್ದಾ?
ಕೈಯಲ್ಲಿ.
ಅದು ಆಪ್ಲಿಕ್ ವರ್ಕ್ ಅದು.
ಹಾ ಹಾ ಓಕೆ
ಓಕೆ.
ವೆಸ್ಟ್ ಬೆಂಗಾಲ್ದು, ಕಲ್ಕತ್ತಾ.
ಓಕೆ.
ನಿಮ್ದು ಕಂಪನಿ ಇದೆಯಾ?
ಹೌದು.
ಯಾಕಡೆ?
ನಿಹಾರಿಕಾ ಬುಟಿಕ್ ಅಂತ ಹೇಳಿ, ಬಳ್ಳಾರಿ.
ಯಾವುದು?
ನಿಹಾರಿಕಾ ಬುಟಿಕ್.
ಬಂಗಾರಿ.
ಬಳ್ಳಾರಿ.
ಬಳ್ಳಾರಿಯಿಂದ ಉಡುಪಿಗೆ ಬಂದಿದ್ದೀರಿ.
ಎಕ್ಸಿಬಿಷನ್ಗೋಸ್ಕರ.
ಎಕ್ಸಿಬಿಷನ್ ಹೋಗ್ತಾ ಇರ್ತೀರಾ ಬೇರೆ ಕಡೆ? ಉಡುಪಿಗೆ ಬಂದಿರ.
First time.
ಹೇಗಾಗ್ತದೆ ಮಾರ್ಕೆಟ್? ಹೇಗಿದೆ ಉಡುಪಿದು? ಪರವಾಗಿಲ್ಲ. ಈಗ ಫಸ್ಟ್ ಡೇ ಅಲ್ಲ ಇವತ್ತು?
ಡೇ 1 ಇವತ್ತು.
ಡೇ 2, ಡೇ 3ಗೆ ಜಾಸ್ತಿ ಇರ್ತದೆ.
2 ದಿನ ಇದೆ.
ಬರ್ತೇವೆ madam, thank you so much.
Thank you.
<laughs> ಬ್ಯಾಗ್ಸ್ ಎಲ್ಲ ಇದು ಆ್ಯಕ್ಚುಲಿ ಹ್ಯಾಂಡ್ ಮೇಡ್ ಅಲ್ಲ ಬಾಯ್?
Bags ನೋಡಿ.
2400 ಸಬ್ ಹ್ಯಾಂಡ್ ಮೇಡ್ ಹೇಗೆ ಇದ್ದಂಗೆ ಹ್ಯಾಂಡ್ ಮೇಡ್ 2400. ಯಾವುದು ಸಹ ಬ್ಯಾಗ್ ತೆಗೀರಿ, 2400. ನೋಡಿ, ಇದು ನಿಮಗೆ ಯುನೀಕ್ ಅಂದರೆ ಒಂದೊಂದು ಬ್ಯಾಗ್ ಹೇಗೆ ಯುನೀಕ್ ಇದೆ ಅಂದರೆ ತೋರಿಸೋರಿಗೆ.
ಕ್ರೇಜಿ ಕ್ರೇಜಿ ಇದೆ ಗಾಯ್ಸ್. ಬನ್ನಿ ಬನ್ನಿ, ಯಾಕಂದ್ರೆ ಇದು ಪವರ್ ಪರ್ಬದಲ್ಲಿ ಇದೆಲ್ಲ ಐಟಮ್ಸ್ ನಿಮಗೆ ಬೇರೆ ಕಡೆ ಸಿಗುದಿಲ್ಲ.
ಸಿಗುದಿಲ್ಲ.
ಆ?
ಸಿಗುದಿಲ್ಲ.
ಇದು ಪವರ್ ಪರ್ಬ ಅಂದ್ರೆ ಇದೆ ಯುನೀಕ್
Uniqueness ಅನ್ನು talent.
ಅವರ ಟ್ಯಾಲೆಂಟ್ ತೋರಿಸೋದೊಂದು ಹಬ್ಬ ಅದು.
ನೋಡುವ ಲಕ್ಕಿ ಹೇಗಿದೆ.
ನೆಕ್ಸ್ಟ್ ಒಂದು ನನ್ನ ಅಂಗಡಿಗೆ ಮಾಡ್ಬೇಕು.
ನಾ ತಿರುಗಿಸಿ.
ಹಾ, ನೋಡು, ಅವನು ತಿರ್ಗಿಸಿದ್ಯಾ? ವಿವೇಕ್ ಪಾಯಿಗೆ ಬೆಟರ್ ಲಕ್ ನೆಕ್ಸ್ಟ್ ಟೈಮೇ ಬರ್ತದೆ, ನೋಡುವ.
ಗ್ಯಾರಂಟಿಯಾ?
Guarantee, guarantee.
ಕೇಳಿ.
Domestic package discount 1 to 10%.
10%.
ವಾಹ್ ವಾಹ್ ವಾಹ್! ಅರೆ ಅರೆ ಅರೆ, what happen?
Vivek
ಮತ್ತೆ ಯಾವಾಗದಿಂದ? ಇವತ್ತಿಂದನಾ?
ಹೌದು, ಇವತ್ತಿಂದ.
ನಮ್ಮದು ವಿವೇಕ್ ಪೈ ಇದು ಬೆಸ್ಟ್ ಫ್ರೆಂಡ್ ಅವರು.
I like it, Kanta.
Yes.
Yes, Kanta. This my mom very met mom.
Yes, is our buddy, ಚಡ್ಡಿ ಬಡ್ಡಿ.
Chadi body, your brody.
ಏನಿದು ಆಕ್ಚುಲಿ ಇದು?
ಮಕ್ಕಳಿಗೆ ಮನೆಯಿಂದ ಕೊಡುವ ಕೂಚೆ.
ಮಕ್ಕಳಿಗೆ ಮನೆಯಿಂದ ಕೊಡುವ ಕೋಚಿಂಗ್. ನಮ್ದು ಅದರದ್ದು ಪ್ರಚಾರ.
ಬೇಡ.
ನಮ್ಮ ಪ್ರಚಾರ ಕುಳುವನವರು ಮಾಡ್ತಿದ್ದಾರೆ. ಅಡ್ವರ್ಟೈಸ್ ಮಾಡ್ಬೇಕು ನೀವು.
ಅಲ್ಲ ಬ್ರೋ, ಅದು ಬೇಡ ಬ್ರೋ.
ಅದು ಬೇಕು, ನಿಮ್ದು ಆಡ್ ಫುಲ್ ಫೇಮಸ್ ಆಗ್ತದೆ. ಬನ್ನಿ.
ಅದು 5 ಟು 7 ಡೇಸ್ ಸಿಗುತ್ತದೆ ಫ್ಲವರ್ ಡ್ರೈ ಮಾಡಲಿಕ್ಕೆ.
ಓಕೆ.
ಅದು ಕಲರ್ ಹೋಗೋದಾಗೆ ಡ್ರೈ ಮಾಡಲಿಕ್ಕೆ. ಆಮೇಲೆ ಅದನ್ನು
ಇದು ನಿಮಗೆ ಕಂಗಾರು ಹೋಗುದಿಲ್ಲ, ಹೇಗಿರ್ತದೆ?
ಅಲ್ಲ, ಇದು ಹೂ, ಫ್ಲವರ್ ಇದು ಕಲರ್ ಹೋಗೋದಿಲ್ಲ.
ಹೋಗುದಿಲ್ವಾ?
ಅದನ್ನು ಮತ್ತೆ ಮೋಲ್ಡ್ಗೆ ಹಾಕಿ ರೆಸಿನ್ ಹಾಕೋದು. 24 ಅವರ್ಸ್ ಆದ್ಮೇಲೆ ಅದು ಹೀಗೆ ಗ್ಲಾಸಿ ಫಿನಿಶ್ ಬರ್ತದೆ.
ಓಕೆ ಓಕೆ ಇದರದ್ದು ಪ್ರೈಸ್ ಹೇಗಿದೆ ಸರ್?
ಇದು 399.
399. ಕಮ್ಮಿದಂದ್ರೆ ಇದು 499?
ಅಂದರೆ 299ಗೆ ಸ್ಟಾರ್ಟ್ ಆಗುತ್ತೆ ರಿಂಗ್ಸ್.
ಗೈಸ್, ಇದು ನೋಡಿ, ಇದೆಲ್ಲ actually original flowers, not a dummy piece. ಇದನ್ನೆಲ್ಲ ಹೀಗೆ ಮಾರ್ಕೆಟ್ ಮಾಡಿದ್ದಾರೆ. ಮಸ್ತ್ ಕ್ರೇಜ್ ಇದೆ ಮಾತ್ರ. ಇವರ ಶಾಪಿಗೆ ಬನ್ನಿ. ಸರ್, ನಿಮ್ಮದು ಮೇನ್ ಬ್ರಾಂಚ್?
ಮಡಿಕೇರಿ.
ಮಡಿಕೇರಿಯಿಂದ ಬಂದಿದ್ದೀರಾ ನೀವು? ಓಕೆ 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 ಮಸ್ತ್ ಯೂನಿಕ್ ಇದೆ ಬೈ. ನಾವು
30 ವರ್ಷ.
ಹಾಂ, ಮೌತ್ ವಾಶ್ ನಿಮಗೆ?
ಎಲ್ಲ ಆಯುರ್ವೇದಿಕಾ?
ಹ್ಞೂ, ತಗೋತೀಯಾ?
ಅಲ್ಲ ಅಲ್ಲ.
ಹಾಂ, ಬೇಕಾ ನಿಮಗೆ ಮೌತ್ ವಾಶ್?
ನಾನು ಯೂಸ್ ಮಾಡ್ತೇನೆ.
ಮಾಡ್ತಾ ಇದೆಯಾ? ಹಾಗಾದ್ರೆ ಒಂದು ತಗೋಬೇಕಿದೆ. ಹೌದೌದೌದು, <laughs> ನಮ್ಮದು ಸ್ವ್ಯಾಗ್ ಪರದೇಶ ಅಂತ ಈಗ ಹೊಸ ಆಗಿದ್ದಷ್ಟೇ.
ಶಾಪ್ ಅಂತ
ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮ್ ಸಹ ಇದೆ ನೋಡಿ. ನಮಗೆ ಒಂದು ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬರ್, ಹೊಸ ಸಬ್ಸ್ಕ್ರೈಬರ್ ಹೋಗ್ತಿರುವಾಗನೇ ಹುಡುಕುದು ನಾವು.
ಓಕೆ.
ರನ್ನಿಂಗ್ ಮೇ.
<laughs> ನಮ್ದು ಅಂಗಡಿದ
ಓ.
ನಮ್ಮ ಕಸ್ಟಮರ್ಸ್ ಸಿಕ್ಕಿದ್ದಾರೆ ನೋಡಿ ಗೈಸ್, ಪರ್ದೇಸಿ. ಓಕೆ, ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ವಿ. ಇದು ಇದು ಮಾಡಿ. ಸ್ವಾಗ್ ಪರ್ದೇಸಿ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟೈಮ್ ಅಂಗಡಿ ಬಂದರೆ ಸ್ಪೆಷಲ್ ಡಿಸ್ಕೌಂಟ್ ಇದೆ ಫಾರ್ ಸಬ್ಸ್ಕ್ರೈಬರ್, ಆಯಿತಾ? Thank you, thank you so much. ಸಿಗುವ. ಒಂದು ವಿಷಯ ಖುಷಿಯಾಗೋದಂದ್ರೆ ಒಂದು ನಮ್ಮದು ಕಸ್ಟಮರ್ ಸಿಕ್ಕಿದೆ.
ಅಲ್ಲ.
ಅಲ್ಲ, ಮತ್ತೆ ಎಂತ, ನಮ್ದು ವಿವೇಕ್ ಪೈಗೆ ಯಾರೋ ಒಂದು ಮಂಡೆಗೆ ಹೊಡೆದು ಕುರಿಸಿ ಥರ ಆಗಿದೆ ಇವತ್ತು. ಎಂತಾಗಿದೆ ಮಾರ್ರೆ ನಿಮ್ಗೆ?
ಎಂತ ಆಗ್ಲಿಲ್ಲ ಮಾರ್ರೆ, ಇಡ್ಲೇ ಇಲ್ಲ ಮಾರ್ರೆ. ನಾ ಹೇಳಿದೆ, ಅಲ್ಲಿ ಹೋಗಿ ವೇಟ್ ಮಾಡ್ತಿದ್ದಾರೆ ನಂಗೆ.
ಹೌದಾ? ಅದು ಯಾರದು?
ಅದು ನಮ್ಮ ಮಾಸ್ಟರ್.
ಓ, ಮಾಸ್ಟ್ರಾ?
ಈಗ ನೀವು ನಾವು ಸೇರಿ ಹಾಡುವಂತಹ ಹಾಡು.
ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ ಅಂತ.
ಹಾಡು ಎಲ್ಲೆಲ್ಲ ನಿಮ್ಗೆ ಗೊತ್ತಿಲ್ಲ ಅಲ್ಲೆಲ್ಲ ಚಪ್ಪಾಳೆ ತಟ್ಟಿ.
ಫಸ್ಟ್ ಅವರಿಗೆ ಮೀಟ್ ಆಗೋದು ಬೆಸ್ಟ್. ಈಗ ನಾವು ಫುಡ್ ಸೆಕ್ಷನ್ ಹೋಗುವ. ಈಗ ನಮ್ಮ ಫ್ರೆಂಡ್ ಇದ್ದೇ ಒಂದು ಫುಡ್ ಇದು ಕೌಂಟರ್ ಹಾಕಿದ್ದಾರೆ, ನೋಡುವ ಯಾವ್ದದು.
ಮಿಸ್ ಸಾನಾ ಬಳ್ಳಾಲ್ ಅವರು ಇಲ್ಲಿದ್ದಾರೆ, ಬನ್ನಿ. ವ್ಲಾಗ್ ಆಗ್ತಿದೆ ಮೇಡಮ್, ವ್ಲಾಗ್ ಆಗ್ತಿದೆ. ಇವರು ನಮ್ಮ ಮದರ್ ಇಂಡಿಯಾ. ಯಾವತ್ತು ಮನೇಲಿ ತಿಂತಿರ್ತೇವೆ, ಭಾರಿ ಒಳ್ಳೆ ಟೇಸ್ಟ್. ಏನ್ ಮಾತಾಡ್ಲಿಕ್ಕಿಲ್ಲ.
ಸ್ಪೆಷಲಿಸ್ಟ್ ಯಾರು?
ಸ್ಪೆಷಲಿಸ್ಟ್ ಅವರು. ಅವರದ್ದು ಈ ಗೀ ರೋಸ್ಟ್ ಮಸಾಲ ಮತ್ತೆ ಚಿಕನ್ ಕಬಾಬ್ ನಿಮ್ದು ಇಂಗ್ಲೆಂಡ್, UK ಎಲ್ಲ ಹೋಗ್ತಾ ಇರ್ತದೆ ಹೀಗೆ ಸಪ್ಲೈ ಫುಲ್.
ನಂದೊಂದು ಯೂಟ್ಯೂಬ್ ಚಾನಲ್ ಉಂಟು, ಸಬ್ಸ್ಕ್ರೈಬ್ ಆಗಿ ಕೇಳಿ.
ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಹೇಳಿ ಮೇಡಮ್.
ನಂದು ಯೂಟ್ಯೂಬ್ ಚಾನಲ್ ಉಂಟು, ಸಹನಾ ಸೋನಿ ಕ್ರಿಯೇಷನ್. ನೀವು ಪ್ರಮೋಟ್ ಮಾಡಿ ಅದಕ್ಕೆ.
ನಾವು ಮಾಡ್ತೇವೆ, ನಮ್ಗೆ ನೀವು ಮಾಡಿ.
ಹಾ.
ನಾವು ಸ್ಪೆಷಲಿಸ್ಟ್ ಇವನಿದ್ದಾನೆ.
ಅವ ಎಂತಕ್ಕೂ ಪ್ರಯೋಜನ ಇಲ್ಲ, ಖಾಲಿ ತಿನ್ಲಿಕ್ಕೆ ಆಗ್ತದೆ ನಮ್ಮ ಬೆಳಗಾದ್ರೆ ಎಂತ ತಿಂಡಿ ಮಾಡಿದಿರಿ?
ನಾ ಬೆಳಿಗ್ಗೆ ಆಚೆ ಹೋದ್ರೆ ಫಸ್ಟ್ ಫೋನ್ ಮಾಡುದು, ಎಂತ ತಿಂಡಿ ಆಗಿದೆ, ರೆಡಿ ಉಂಟಲ್ಲ ಎಲ್ಲ, ನಾ ಬರ್ತೇನೆ ಅಂತ.
ತಿಂಡಿ ತಿಂದು ಬೇರೆ ಸಹ ಮಾಡಿ ಕೆಲಸ ಮಾಡಿ ಕೊಡ್ಬೇಕು ನೀನು. ಅವ್ರಿಗೆ ಸ್ವಲ್ಪ ಒಂದು ಯೂಟ್ಯೂಬ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟುಬಿಡು. ಎಲ್ಲಿ ಹೋದ್ರೆ ಸಹ ಒಂದು ಜ್ಯೂಸ್ ಬೇಕೇ ಅವನಿಗೆ. ಯಾವುದದು? ಶುಗರ್ ಲೆಸ್ಸಾ? With sugar set ಏಕ್ದಮ್. ವೇಕ್ ಪೈ, ವೇಕ್ ಪೈ, ಕುಡಿದು ಕುಡಿದು ನೋಡುವ. ಹೀಗೆ ಕುಡಿ, ಹೀಗೆ. ಇದು ಎತ್ತು ಬೇಡ, ಒಂದೇ ಇದು ತೆಗೆದು ಇದು ಹೀಗೆ ಇಟ್ಕೊಡಿ, ಇಲ್ಲಾಂದ್ರೆ ಹೀಗೆ ಇಟ್ಕೊಂಡು ಹೀಗೆ ಕುಡಿ. ಹೇಗೆ ಕುಡಿತಿ? ಕುಡಿ ಕುಡಿ, ಹೇಗೆ ಉಂಟು ಟೇಸ್ಟ್? ಸೂಪರ್, ಜಬರ್ದಸ್ತ್. ಟೀಕಾ ಇದೆಯಾ, ತೇಜ್ ಇದೆಯಾ, ಸ್ವೀಟ್ ಇದೆಯಾ, ಹೇಗಿದೆ? ರೈಸ್ ನಮ್ಮದು ದಾಬೇಂದ್ರಿ ಬಂತು ನೋಡಿ.
ಇದೆಂತ?
ದಾಬೇಂದ್ರಿ ಈಗ ನಾವು ಆರ್ಡರ್ ಕೊಟ್ಟದ್ದು. ಒಂದು ಟೇಸ್ಟ್ ಮಾಡುವ. ನೋಡುವಾಗ ಸೂಪರ್ ಸೂಪರ್, ಜಬರ್ದಸ್ತ್ ಇದೆ. ಫಸ್ಟ್ ಟೈಮ್ ತಿಂದಿದ್ದು ನಾನು.
ಹೌದಾ?
ಒಂದು ಕ್ಯಾಶ್ <laughs> ತೂಕ ಮಾಡುವೆ. Thank you so much bye. ಎಡ್ಡೆ ಉಂಟು ಮಸ್ತ್. ಒಂಜಿ ಒಂಜಿ ರೌಂಡ್ ಪಾಡ್ದು ಬರ್ಪ. ಮಾಕ್ಟೇಲ್ ಕುಡಿದೀಯಾ? ಬೇಕು, ಜ್ಯೂಸ್ ಅಂದ್ರೆ ಬೇಕೇ. ಜ್ಯೂಸ್ ಕುಡಿತೀಯಾ?
ಇಲ್ಲ.
ಒಂದು ಹೆತ್ತ ತಾಯಿ 9 ತಿಂಗಳು ತನ್ನ ಉದರದಲ್ಲಿ ಇಟ್ಟು ಆ ಮಗುವಿಗೆ ಜನ್ಮ ಕೊಟ್ಟು ಮೊಲೆ ಹಾಲು ಕೊಟ್ಟು ಒಂದು ವರ್ಷದವರೆಗೆ
भाई, पूरा अंदर जाके मार के अच्छा अच्छा है, ये पूरा तुम्हारा पूरा यूनिक है।
कुछ फैशन शो.
ಆದ್ರೆ ಜೀವಮಾನ
ನಮ್ಮ ವಿವೇಕ್ ಭಾಯ್ ನೋಡಿ, ಯಾರಿಗೂ ಹೇಳದೆ ಒಬ್ಬರೇ ತಿನ್ಲಿಕ್ಕೆ ಬಂದಿದ್ದಾರೆ. ಹಾ? ಏ, ಇದ್ಯಾರಿದು? ಎಂತದ ನಮಗೆ ಬಿಟ್ಟು ತಿಂತ ಇರುದಾ?
ಇಲ್ಲ, ವೆಜ್.
ವೆಜ್ಜಾ? ಅರೆ, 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 ಅರೆ. ವಿವೇಕ್ ಭಾಯ್ ನೋಡಿ, ಫುಲ್ಲಿಗೆ ಇಮೋಷನಲ್ ಚಕ್.
ಎಂತಾಗೆ ಮೇಡಮ್?
ಎಂತ?
ಮೇಡಮ್ ಪಾಪ.
ನೋಡು, ಇದು ಪಾನಿಪುರಿ. ಹಾ, ಒಂದು ವಿಡಿಯೋ ಯೂಟ್ಯೂಬ್. ನಮಸ್ತೆ. ಒಂದೇನಾ ಒಂದು ಪಾನಿಪುರಿ ಸ್ಪೆಷಲ್ ಅಂದೆ?
ಏನ ಬಂದ್ಪಾರು?
ಎಂಕಲಿಗೆ ನಾನು ಟೇಸ್ಟ್ ಮಾಡ್ಪರಿ ಗೊಂಡ ಅಂತೆ ಅಂಡ. ವೇಕ್ ವೇಕ್ ಪೈ ತಿಂದು ತಿಂದು ಪಂಡಯ. ನಮ್ಮ ನಮ್ಮ ವಿವೇಕ್ ಪೈ ತಿಂದು ಟೇಸ್ಟ್ ಹೇಗಿದೆ ಅಂತ ನಮ್ಗೆ ಹೇಳ್ಬೇಕು ಈಗ. ಹೇಗಿದೆ ವಿವೇಕ್ ಪೈ?
ಸ್ಪೈಸಿ ಆಗಿದೆ.
ಸ್ಪೈಸಿ ಏಕ್ದಮ್ ಸೂಪರ್.
ಈಗ ಬೊಕ್ಕ ಚಾರಿಟಿಗೆ ಮಾಡ್ತಾ ಇರೋದು ಇದು ಜೆಸಿಐ ಇದು. ಚಾರಿಟಿ ಪ್ರೋಗ್ರಾಮ್ ಜೆಸಿಐ ಇದು. ನಮ್ದು ಇಯರ್ ಲಾಂಗ್ ಪ್ರೋಗ್ರಾಮ್ಗೆ ಫಂಡ್ ರೈಸಿಂಗ್ ಮಾಡ್ತೀವಿ.
ಹೌದಾ?
ಹೌದು. ಈ ದುಡ್ಡನ್ನ ನಾವು ಪ್ರಾಫಿಟ್ ಯೂಸ್ ಮಾಡ್ತಾ ಇಲ್ಲ.
ನೀವು ಚಾರಿಟಿಗೆ ಕೊಡ್ತಿದ್ದೀರಾ?
ಜೆಸಿಐಗೆ ಹೋಗ್ತಾ ಇದೆ, ನಮ್ಮ ಜೆಸಿಐ ಆರ್ಗನೈಸೇಷನ್.
ಹೌದಾ?
ಉಡುಪಿ ಇಂದ್ರಾಳಿ ಜೆಸಿಐ, ಉಡುಪಿ ಇಂದ್ರಾಳಿ ನಮ್ದು.
ಒಂದಕ್ಕೆ ತುಂಬ ಒಂದಕ್ಕೆ ಕಾರ್ಯ ಮಾಡ್ತಿದ್ದಾರೆ. ಆದರೆ ಸಾಕಿರ್ಬೇಕು ನಾನು ಜಾಸ್ತಿ ತಿಂದ್ರೆ.
ಯಾವ್ದು ನೋಡ್ಬೇಕು ನಾವು?
ನಮ್ಮದು ಸ್ವ್ಯಾಕ್ ಪರದೇಸಿ ಅಂತ ಇದೆ, ಸ್ವ್ಯಾಕ್ ಪರದೇಸಿ. ನಾನು ನಿಮಗೆ ಇದು ಮಿಗ್ ಮಾಡಿ ಸೆಂಡ್ ಮಾಡ್ತೇನೆ ಈಗ. ಪಾನಿಪುರಿ ಇದ್ದೇನೆ. ಹ್ಞೂ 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 ಟೇಸ್ಟ್ ಇದೆ, ಆದರೆ ನಾನೀಗ ಡಯಟಿಂಗ್ ಹಂಗಿದ್ದೇನೆ.
ಏನಿಲ್ಲ ಸರ್, ಇದ್ರಲ್ಲಿ ಎಂತದ್ದು ಇದಿಲ್ಲ, ಎಲ್ಲ ಮನೆಯದ್ದೇ ಐಟಮ್ಸ್.
ಹೌದಾ? ನಾನೀಗ ಸ್ವಲ್ಪ ಸಪೂರಾಗಿ ಟ್ರೈ ಮಾಡ್ತಿದ್ದೇನೆ.
ಎಲ್ಲ ಇಂಗ್ರೀಡಿಯೆಂಟ್ಸ್.
ಸಿರಾಜ್, ನಮ್ಮ ಸಿರಾಜ್ನವರು ಮತ್ತೆ ಅಮನ್ ಬಂದಿದ್ದಾರೆ. ಇವರದ್ದು
ಎಂಕಲ್ಲ ಮಹೇಶ್ ಅಣ್ಣ.
ಅವ ಎಂಕನ್ನ ಮಹೇಶ್ ಅಣ್ಣ. ಒಬ್ಬನಿಗೆ.
ಬಲೆ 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 ಬಲೆ.
ಗೈಸ್, ಇಲ್ಲಿ ಬಂದರೆ ಈ ಅಂಗಡಿ ವಿಸಿಟ್ ಮಾಡಿ. ಯಾಕಂದರೆ ಇವರು ಇವರಿಗೋಸ್ಕರ ಮಾಡ್ತಾ ಇಲ್ಲ, ಒಂದು ಚಾರಿಟಿಗೋಸ್ಕರ ಮಾಡ್ತಿದ್ದಾರೆ. ಆಹಾ ಹಾ ಅಂದ ಏನವನ್ ಬರ್ರಿ ಹೋಗ ವಿಶೇಷ ಮಾತಾಡ ಒಂದು ಎಂಕ ನಾವ್ ಅಂಗಡಿ ಕೊಂಡು ಪ್ರಮೋಷನ್ ಬೋರ್ಡ್ ಅಂತ ಹೋಗ ವಿಶೇಷ ಮಾತಾಡ. ಎಂಚ ಎಂಚ ಒಂದೊಂದು ಏಕ್ದಮ್ ಗೌಜ್. <laughs> ಇದೆಷ್ಟು ಎಷ್ಟಾಯ್ತು ಮೇಡಮ್?
ಲಿಮಿಟ್ ಆಗ್ತದೆ.
ಆತಂಡ. Thank you, thank you so much. Best ಆಗಿದೆ, ಸೂಪರ್ ಆಗಿದೆ, ಎಡ್ಡೆ ಕಾರ್ಯ. Thank you so much. ಏ ಅವನಿಗೆ ಹಾಗೆ ಸಾಫ್ಟಿ ಬೋಡಿ. ಚಲೋ, ಬರ್ತೇನೆ ಮೇಡಮ್, ಬರುದಾ? Thank you, thank you so much. <laughs> ಸಣ್ಣ
ಓಮಿ ಸಾಫ್ಟ್ ತಂದಿದ್ದಾನೆ.
ಸಾಫ್ಟಿ ಸಾಫ್ಟಿ ಒಬ್ಬನೇ ಒಬ್ಬನೇ ತಿಂತಿದ್ದಾನೆ, ವಿವೇಕ್ ಪೈಗೆ ಬಿಟ್ಟು ತಿಂತಿದ್ದಾನೆ. ಆ? ಆ, ಆ. ಇವತ್ತು ಆಫ್ ಆಗಿದ್ದಾನೆ.
ಇಲ್ಲ ಮಾರ್ರೆ.
ಮತ್ತೆಂತ ಇಲ್ಲ ಮಾರ? ತುಂಬಾ ಏನೋ ಒಂದು ಮನಸ್ಸಲ್ಲಿ ಜಿಗುಪ್ಸೆ ಇಲ್ಲ, ಜಿಗುಪ್ಸೆ ಇಲ್ಲ.
ಏನೋ ಒಂದು ಚಂಚಲ ಆಗಿದೆ ಅವ್ರಿಗೆ. ಜಿಗುಪ್ಸೆ.
ಅಂದ್ರೆ ಅವನಿಗೆ ಆಕ್ಚುಲಿ ಇವತ್ತದು ಒಂದು ವಿಡಿಯೋ ನಾವು ಮಾಡಿದ್ದು ಸುಮ್ ಸುಂಕ ವೈರಲ್ ಹೋಗಿದೆ ಇವತ್ತು. ಅದು ಖುಷಿ ಇರ್ಬೇಕು, ಆ ಖುಷಿಯಲ್ಲಿ ಮೌನ ಆಗಿದ್ದಾನೆ ಅಷ್ಟೇ. ಎಂತ ಹೇಳ್ತಿ? ಸರಿ ಅಣ್ಣ. ಅದರಿಂದ ಗಾಯ್ಸ್, ನೋಡಿದ್ರಂಗ ಉಡುಪಿ ಪವರ್ ಪರ್ಬ ಹೇಗಿತ್ತು?
ಪವರ್ ಆಗಿತ್ತು.
ಚೆನ್ನಾಗಿತ್ತಂಗ. ಹಾಗೆ ಎವ್ರಿ ಒನ್ ನಮ್ಮ ಈ ಪವರ್ ಪರ್ಬಗೆ ವಿಸಿಟ್ ಮಾಡಿ, ಯಾಕಂದ್ರೆ ತುಂಬ ಚೆನ್ನಾಗಿದೆ. ಹಾಗೆ ಅದರೊಟ್ಟಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸ್ವಾಗ್ ಪರದೇಶಿನ ಸಬ್ಸ್ಕ್ರೈಬ್ ಮಾಡಿ. ಸ್ವಾಗ್ ಕರೋ, ಸ್ವಾಗ್ ಕರೋ, ಸ್ವಾಗ್ ಪರದೇಶಿ ಸಬ್ಸ್ಕ್ರೈಬ್ ಕರೋ.